ಕೈಗಾರಿಕಾ ಪ್ರದೇಶಕ್ಕೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯದರೂರು ಗ್ರಾಮದ ಬಳಿ 1270 ಎಕರೆ ಜಮೀನಿಗೆ ಸರ್ಕಾರ ಈಗಾಗಲೇ ಅನುಮೋದನೆ ನೀಡಿರುವ ಸ್ಥಳದಲ್ಲಿ ಯಾವುದೇ ಜಮೀನು ರಿಜಿಸ್ಟರ್ ಮಾಡದಂತೆ ಹಾಗೂ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಆ ಜಮೀನಿನ ಪ್ರಕ್ರಿಯೆ ಸಂಪೂರ್ಣ ತಡೆಹಿಡಿದು ಕೈಗಾರಿಕಾ ಪ್ರದೇಶಕ್ಕೆ ಮೀಸಲಿಟ್ಟ ಜಾಗವೆಂದು ಸರ್ಕಾರದಿಂದ ತಾಲೂಕು ದಂಡಾಧಿಕಾರಿಗಳಿಗೆ ಸೂಚನೆ ಬಂದಿದೆಯೆಂದು ಆರೋಪಿಸಿ ರೈತರು ಪಟ್ಟಣದ ವೆಂಕಟೇಗೌಡ ಕಲ್ಯಾಣ ಮಂಟಪದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ನಾವು ಯಾವುದೇ ಕಾರಣಕ್ಕೂ ಕೈಗಾರಿಕಾ ಪ್ರದೇಶಕ್ಕೆ ಬಿಟ್ಟುಕೊಡೋದಿಲ್ಲ. ನಮಗಿರುವಂತಹ ಜಮೀನುಗಳಲ್ಲಿ ವ್ಯವಸಾಯ ಮಾಡಿಕೊಂಡು ಕುಟುಂಬವನ್ನು ನಿರ್ವಹಣೆ ಮಾಡ್ತಿದ್ದೇವೆ. ನಮಗಿರುವಂತಹ ಅಲ್ಪ ಸ್ವಲ್ಪ ಜಮೀನುಗಳಲ್ಲಿ ಮನೆಗಳನ್ನು ಸಹ ಕಟ್ಟಿಕೊಂಡಿದ್ದೇವೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ನಮಗೆ ತೊಂದರೆ ಮಾಡಬೇಡಿ, ನಮ್ಮನ್ನು ಬೀದಿಗೆ ತರುವ ಕೆಲಸವನ್ನ ಮಾಡಬೇಡಿ. ಒಂದು ವೇಳೆ ಕೈಗಾರಿಕಾ ಪ್ರದೇಶ ಬೇಕೇ ಬೇಕು ಅಂದರೆ ರೈಲ್ವೆ ಕೋಚ್ ಫ್ಯಾಕ್ಟರಿ ಎಂದು ಮೀಸಲಿಟ್ಟಿದ್ದಂತಹ ಜಾಗದಲ್ಲಿ ರೈಲ್ವೆ ಕೋಚ್ ಫ್ಯಾಕ್ಟರಿ ಬರದೆ ನಿಂತು ಹೋದಂತಹ ಜಾಗದಲ್ಲಿ ಕೈಗಾರಿಕಾ ಪ್ರದೇಶವನ್ನು ಮಾಡಬಹುದು. ರೈತರಿಗೆ ತೊಂದರೆ ಮಾಡುವಂತಹ ಕೆಲಸಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಒಂದು ವೇಳೆ ಅದೇ ರೀತಿ ಏನಾದರೂ ಮಾಡಲು ಮುಂದಾದರೆ ಹೋರಾಟದ ಎಚ್ಚರಿಕೆಯನ್ನು ಸಹ ನೀಡಿದರು.
ಎದುರು ಜನಗೋಸ್ಕರ ಹೋರಾಟ ಇದು. ಇದು ಯಾರ ಮೇಲೆ ದುರುದ್ದೇಶ ರಾಜಕೀಯದಿಂದ ಏನೂ ಅಲ್ಲ. ಇದು ಎದುರೂರ್ಗೆ ಯಾಕಪ್ಪ ಬಂದಿದೆ ಅಂದರೆ 1273 ಎಕರೆ ನೋಟಿಫಿಕೇಶನ್ ಮಾಡಿದ್ದಾರೆ. ಹೆಂಗೆ ಮಾಡಿದ್ದಾರೆ ಅಂದರೆ ಯಾರು ರೈತರಿಗೆ ಗಮನಕ್ಕಿಲ್ಲದೆ ಅವರು ಆಲ್ರೆಡಿ KIDBಯಿಂದ ನೋಟಿಸ್ ಕಳಿಸಿದ್ದಾರೆ. ಎಲ್ಲಿ ಕಳಿಸಿದ್ದಾರೆ? ಒಂದು ತಾಲೂಕು ಆಫೀಸ್ ಕಳಿಸಿದ್ದಾರೆ, ಒಂದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕಳಿಸಿದ್ದಾರೆ. ಅದು ಒಂದು ಈ ಸ್ಥಳೀಯ ಈಗ ಇರುವ ಶಾಸಕರು ನಮ್ಮನ್ನೆಲ್ಲ ಕರೆಸಿ ಒಂದು ಪೂರ್ವಭಾವಿ ಸಭೆ ಇಟ್ಟು, ಏನಪ್ಪ ನಿಮಗೆ ಒಪ್ಪಿಗೆ ಇದೆಯಾ, ನಾವು ಈ ಥರ ನಮ್ಮನ್ನು ಕೇಳ್ತಾ ಇದ್ದಾರೆ, ಇದನ್ನು ಸಬ್ ರಿಜಿಸ್ಟರ್ ಸ್ಟಾಪ್ ಮಾಡ್ಬೋದಾ, ನಿಮಗೆಲ್ಲ ಒಪ್ಪಿಗೆ ಇದ್ದರೆ ನಾನು ಸ್ಟಾಪ್ ಮಾಡಿಸ್ತೀನಿ ಅಂತೇಳಿ ಮಾಡಿಸ್ಬೇಕಾಗಿತ್ತು. ಈಗ ಆ ಸಬ್ ರಿಜಿಸ್ಟ್ರಲ್ಲಿಂದ ನಮಗೆ 1273 ಎಕರೆಯಲ್ಲಿ ಸ್ವಲ್ಪ ಸರ್ಕಾರಿ ಇರ್ಬೋದು, ಇನ್ನು ಮಿಕ್ಕಿದ್ದು ಜಮೀನೆಲ್ಲ ನಮ್ಮ ರೈತರು ವ್ಯವಸಾಯ ಮಾಡೋರು ಅಂತ ರೈತರದಿದೆ. ಆದರೆ ಈಗ ಕೆಲವ್ರಿಗೆ ಲೋನು ಅಂತ ಹೇಳಿದ್ದೀವಿ ನಾವು. ಮೊನ್ನೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಹೇಗಂದ್ರೆ ನಮ್ಮ ರೈತರ ಹೋರಾಟ, ಎದುರೂರು ರೈತರ ಹೋರಾಟ ಸಂಸ್ಥೆ ಅಂತ ನಾವು ಇಟ್ಟಿದ್ದೀವಿ, ಆಯಿತಾ. ನಮ್ಮದೆಲ್ಲ ಒಂದು ಗ್ರೂಪ್ ಮಾಡಿದ್ದೀವಿ. ನಾವು ಏನೇನು ಜಮೀನವರು ಹೋಗ್ತಾ ಇದೀವೋ ಎಲ್ಲರನ್ನೂ ಒಂದು ಗ್ರೂಪಲ್ಲಿ ತಗೊಂಡು ಅವ್ರವ್ರ ಸಮಸ್ಯೆ ಏನೇನಿದೆಯೋ ಎಲ್ಲರ ಸಮಸ್ಯೆನೂ ನಮ್ಮ ಗಮನ ಕೇಳಿದ್ದಾರೆ. ಈಗ ನೀವು ಆಟೋಮೆಟಿಕ್ಕಾಗಿ ನೀವು ಸ್ಟಾಪ್ ಮಾಡಿಬಿಟ್ರಿ. ಈಗ ನಮಗೆ ಇನ್ನೊಬ್ರಿಗೆ ಯಾವುದೋ ಒಂದು ಸಮಸ್ಯೆ ಬರುತ್ತೆ, ಏನೋ ಅವ್ರ ಮನೆಯಲ್ಲಿ ಯಾವುದೋ ಒಂದು ಮದುವೆನೋ ಇಲ್ಲ ಸ್ಕೂಲ್ಸ್ ಓದೋದೋ ಇಲ್ಲ ಲೋನು. ಈಗ ನಾನೇ ಒಂದು ಲೋನ್ ಮಾಡಿಸಿದ್ದೆ, ಲೋನ್ ಈಗ ನಾನು ಕ್ಯಾನ್ಸಲ್ ಆಯಿತು. ಈಗ ನಾನೇ ದೊಡ್ಡ ಲೋನೇ ಒಂದು ಮಾಡಿಸಿದ್ದೆ, ನನ್ನ ಲೋನ್ ನನ್ಗೆ ಕ್ಯಾನ್ಸಲ್ ಆಯಿತು. ಈಗ ಯಾರೋ ನನ್ಗೆ ಬಂದು ಬೆಳಗ್ಗೆ ಹೇಳಿದ್ರು, ನನ್ನ ಮಗಳದ್ದು ಮದುವೆ ಐತಪ್ಪ, ಯಾರಿಗನ್ನ ಒಂದು ನನ್ನ ಅಡ ಇಟ್ಬಿಟ್ಟು ನನ್ನ ಜಮೀನು ಒಂದು 5 ಲಕ್ಷ ತಗೊಂಡಿದ್ರೆ ಮದುವೆ ಆಗೋಗ್ತಾ ಇತ್ತು, ನಂದು ನೆಕ್ಸ್ಟ್ ಮಂತಲ್ಲಿ ಮದುವೆ ಇದೆ ಅಂತ ಬಂದು ನನ್ನ ಸಮಸ್ಯೆ ಹೇಳಿದ್ರು ನನಗೆ.
ಬ್ಯಾನ್ ಆಗಿದೆ, ಏನು ಮಾಡೋಕ್ಕಾಗಲ್ಲ.
ಈಗ ಇಲ್ಲಿ ಬ್ಯಾನ್ ಮಾಡಿಸಿದ್ದಾರೆ. ಯಾರಿಗೆ ತೊಂದರೆ ಆಗಿದ್ದು?
ರೈತರಿಗೆ ತಾನೇ ತೊಂದರೆ ಹತ್ರ ಆಗಿದ್ದು. ಆದರೆ ಶಾಸಕ ಏನು ಹೇಳಿದ್ದಾರೆ ಅಂದರೆ, ಮೊನ್ನೆ ಶನಿವಾರ ಬಂದಿದ್ರು ಅವರು, ಎಲ್ಲರೂ ಊರಿನ ಜನನೇ ಸೇರಿ ಕರೆಸಿದ್ರು ಅವ್ರನ್ನ. ಅವ್ರು ಬಂದು ಸ್ಕೂಲ್ ಫೀಲ್ಡಲ್ಲಿ ಒಂದು ಶಾಮಿಯಾನ ಹಾಕಿ ಅಲ್ಲೆಲ್ಲ ಮೀಟಿಂಗ್ ನಡೆಸಿದ್ರು. MLA ಅವ್ರು ಏನು ಹೇಳಿದ್ರು ಅಂದರೆ, ನಿಮ್ಗೆ ತೊಂದರೆ ಆಗೋಂಗಿದ್ರೆ ನಾನು ಊರನ್ನ ಬಿಟ್ಕೊಡ್ತೀನಿ ಅಂದರೆ, ಊರನ್ನ ಯಾಕೆ ಬಿಟ್ಕೊಡ್ತೀನಿ ಅಂದರೆ, 83 ಮನೆ ಸರ್ವೆ ನಂಬರಲ್ಲಿದೆ. ಆ 83 ಮನೆಯನ್ನು ತೆರವುಗೊಳಿಸ್ಬಿಟ್ಟು ಬೇರೆದು ಬೇಕಾದರೆ ಯಾರಿಗೂ ಇಷ್ಟ ಇದೆಯೋ ಅವ್ರಿಗೆ ನಾವು ರೈತರು ತಗೊಂತೀವಿ, ಇಷ್ಟ ಇಲ್ದರು ಅಂದರೆ ಬಿಟ್ಕೊಡ್ತೀವಿ. 12ನೇ ತಾರೀಕು ಇಲ್ಲ 11ನೇ ತಾರೀಕು ಅಫಿಷಿಯಲ್ಸ್ ಎಲ್ಲ ಬರ್ತಾರೆ, ಅವರ ಸಮ್ಮುಖದಲ್ಲಿ ಯಾರ್ಯಾರಿಗೆ ಇಷ್ಟ ಇಲ್ಲಿರೋ ಅವರೆಲ್ಲ ಬರ್ಸ್ಬಿಡಿ ಅಂತ MLA ಅವರು ಅದನ್ನು ಏನಿದ್ರೆ ಅದು ಹೇಳಿದ್ರು ಅವರು.
ಅದು ಆಗದೇ ಇರೋ ವಿಷಯ. ಈಗ ನೋಡಿ, ಇಲ್ಲ ಅಲ್ಲೊಂದು ಜಮೀನಿಲ್ಲ, ಈತ ಒಪ್ತಾನೆ ಅಥವಾ ಒಪ್ಪೋದಿಲ್ಲ, ಇಂದಿಷ್ಟು ಬಂದಲ್ಲಿ ಮಾಡ್ತಾರ ಅವರು.
ಮಾಡಲ್ಲ ಮಾಡಲ್ಲ ಅದೆಲ್ಲ.
ಏನಂದ್ರೆ ಅರ್ಥ ಇದೆಯಾ ನಿಂಗೆ?
ಅದಾದಮೇಲೆ ಏನಾಗುತ್ತಂದರೆ, ಪಕ್ಕದಲ್ಲೇ ಥರ್ಡ್ ಪರ್ಸನ್ನು, ಈ ನಮ್ಮೂರಿಗೆ ಸಂಬಂಧ ಇಲ್ದಿರೋ ವಿಷಯ, ಯಾರೋ ಒಬ್ಬ ಹಿರಿಯ ನಾಯಕರು, ಆ ನಾಯಕರು ಅನ್ಬೋದು, ಅವ್ರನ್ನ ಏನು ಅನ್ಬೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ಜಮೀನ್ ಬಗ್ಗೆ ಅವ್ರು ಮಾತಾಡೋದಕ್ಕೆ ನೈತಿಕತೆ ಇಲ್ಲ. ಅದು ಏನಿದ್ರೆ ಜಮೀನು ರೈತರ ಹೋರಾಟ, ಅವರು ರೈತರ ವಿರೋಧ ನಮಗೆ, ಅವರು ನಮಗೆ ರೈತರ ಹೋರಾಟದಲ್ಲಿ ಎಲ್ಲರೂ ಬಂದು, ಎಲ್ಲರೂ ಯಾರಾದರೂ ಬಂದು ಒಂದು ಚೀಫ್ ಮಿನಿಸ್ಟರ್ ಬಂದ್ರೂ ಇವತ್ತು ರೈತರ ಹೋರಾಟದಲ್ಲಿ ಆಯ್ತಪ್ಪ ನಿಮ್ಮ ಪರನೇ ನಾನು ಹೋರಾಟ ಅಂತ ಹೇಳ್ತಾರೆ. ಆದರೆ ಇವರು ಹಿರಿಯ ನಾಯಕರಂತೆ ಆಯ್ತಾ, ಇವರು ಬಂದು ಆ ರೈತರಿಗೂ ಅಲ್ಲಿ ಮಾತಾಡೋ ಮಾತುಗಳಿಗೆ ಯಾವುದೇ ಸಂಬಂಧ ಇಲ್ಲ. ಸಂಬಂಧ ಇಲ್ದಿರೋ ವಿಷಯಗಳು ಮಾತಾಡ್ತಾರೆ ಇವ್ರು ಮೈಕ್ ತಗೊಂಡು. ಇವ್ರಿಗೆ ಯಾವ ನೈತಿಕತೆಯೂ ಇಲ್ಲ. ಯಾಕಪ್ಪ ಅಂದರೆ ನೈತಿಕತೆ ಇಲ್ಲ ಅಂದರೆ ಅವ್ರ ಜಮೀನು ಇಲ್ಲ ಅಲ್ಲಿ. ಯಾವಾಗ ಜಮೀನಿಲ್ವಾ ಅವಾಗ ಮಾತಾಡೋದೇನ ಇರುತ್ತಾ? ಇರಲ್ಲ. ಅವ್ರು ಮೈಕ್ ತಗೊಂಡು ಮಾತಾಡ್ತಾರೆ ರೈತರ ಪರವಾಗಂತೆ, ಇನ್ನೊಂದಂತೆ, ಇನ್ನೊಂದು DCC bank ಅಂತೆ. ಇವೆಲ್ಲ ಅವ್ರಿಗೆ ಅವಶ್ಯಕತೆ ಇಲ್ಲ. ಅವ್ರು ಏನಿದ್ರೆ ಬಂದಿದ್ರ ಮೀಟಿಂಗ್ಗೆ ಕೂತ್ಕೊಂಡು ಹೋಗ್ಬೇಕಷ್ಟೇ. ಅದು ಬಿಟ್ಬಿಟ್ಟು ನೆಕ್ಸ್ಟು ನಾವು ರೈತರ ಪರ ಇರೋದ ಅಂದರೆ
ಕೋಚ್ ಫ್ಯಾಕ್ಟ್ರಿ ನಾನು ಮುಂಚೆ ಸಹ ಪೆದ್ ಮನ್ಸಿ ಅಂತ ಮಾತಾಡಿದರೆ ನಾನು ಕೇಳಿ ತಿಳ್ಕೊಂಡೆ, ಯಾರು ಅಲ್ಲಿಗೆ ಪೆದ್ ಮನ್ಸಿ ಅಂತಂದ್ರೆ ಯಾರನ್ನ ಟಾರ್ಗೆಟ್ ಮಾಡಿರೋದು ಇವರು?
ಹಾಂ
ಪಾಪ ಸೋತ್ ರಮೇಶ್ ಕುಮಾರ್ ಮನೇಲಿ ಇದ್ರೆ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡೋದು, ಅವ್ರಿಗೇನು ಸಂಬಂಧ ಕೋಚ್ ಫ್ಯಾಕ್ಟ್ರಿದು? ಇಲ್ಲ ಅಲ್ಲ, ರೈಲ್ವೇದು ಏನು ಸಂಬಂಧ ಐತೆ ಅವ್ರಿಗೆ?
ರೈಲ್ವೇದು ಯಾಕೆ?
ಇಲ್ಲ ಇಲ್ಲ, ಕಲೆಕ್ಟ್ ಮಾಡ್ತೀವಿ.
ನಿನ್ ಜೊತೆಯಲ್ಲೇ ಇದ್ದಲ್ಲಪ್ಪ ಅವಾಗ, ಏನ್ ಸಂಬಂಧ ಆಯ್ತು ಅವ್ರದ್ದೇನು ಸಂಬಂಧ ಆಯ್ತು? ನೀನು ಅವತ್ತು ಹೇಳ್ಬೋದಾಗಿತ್ತಲ್ಲ, ಲೇದು ಲೇದು ಸಮೇತ ಮುಂಚೆಸ್ತಾ ಉಂಡರು ನೀನು ಓದಿದ್ದು ಇಂಚ ಸಂಬಂಧ ಏನನ್ನ ಬಂದು ಏನನ್ನ ಹೇಳ್ರಿ, ನಾವು ಜೊತೆಯಲ್ಲೇ ಇದ್ವಿ, ಅದೇನೇನಾಯ್ತು ಅಂತ ನನಗೆ ಗೊತ್ತಿದೆ. ಅದು ಕೂಡ
ಬಂದ್ಬಿಟ್ವಲ್ಲ ನೀವು.
ಕಮಿಷನ್ ಬಂದಾಗ ಅದನ್ನು ಹೋಗೋದು ಬಿಟ್ಟಿದ್ದು. ಆಮೇಲೆ ಅದು ಇನ್ನೊಂದು ಆ ನಿಯಮ ಏನಿತ್ತಂತಂದರೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ 50-50 ಅಂತ. ಏನು 2000 ಕೋಟಿ ಹಾಕ್ತೀವಿ, 2000 ಕೋಟಿ 1000 ಕೋಟಿ ಇವ್ರು ಕೊಡ್ಬೇಕು ಪಾಲು, 1000 ಕೋಟಿ ಅವ್ರು ಹಾಕೋದು, ಉದ್ಯೋಗ ಸೃಷ್ಟಿ ಮಾಡೋದು ಅವರು, ಕಾರ್ಖಾನೆ ಮಾಡೋದು ಇವರು, ಬಟ್ ಎಂಟೈರ್ ಲ್ಯಾಂಡ್ ಫ್ರೀಯಾಗಿ ಕೊಡಿಸೋ ಜವಾಬ್ದಾರಿ ಸರ್ಕಾರ. ಈ ನಿಯಮದ ಮೇಲೆ ಅದಾಗಿದ್ದಿದ್ದು. ಆ ನಿಯಮಕ್ಕೆ ಸರ್ಕಾರ ಬದ್ಧ ಆಗಲಿಲ್ಲ, ಲ್ಯಾಂಡ್ಸು ಸರಿಯಾಗಿ ಸಿಗಲಿಲ್ಲ.
ಅದು ಸರ್ಕಾರ ಜಮೀನು 600 ಎಕರೆ ಐತಿ. ಇನ್ನು 600 ಎಕರೆಗೆ ಅದನ್ನು ಏನೋ ಮಾಡೋಕೆ ಹೋದಾಗ ಅದು ಆಗಲಿಲ್ಲ. ಅದು ಅಷ್ಟೊತ್ತಿಗೆ ಸರ್ಕಾರ ಬಿದ್ದೋಯ್ತು, ಪ್ರೊಸೆಸಲ್ಲಿದ್ದು ಸರ್ಕಾರ ಬಿದ್ದೋಯ್ತು, ಮುನಿಯಪ್ಪನವರಲ್ಲಿ ಕೈ ಬಿಟ್ಟರು. ಆದರೆ ಆ పెద్ద మనిషి దానికి ఆ పాడు చేసే ಅಂತಂದ್ರೆ ఎవరు ఆ టైంలో ఉండింది? మునియప్ప కాదు ఉండింది, కేంద్ర మంత్రి, కేంద్ರದ కదే అది ఇది ప్రాజెక్టు. నువ్వు ఆయన జొతలోనే ఉండవు కదప్ప. అది ఎవరిని మాట్లాడుతా ఉండవు, ఎవరిని లేదో నాకు మాకు అర్థమే లేదు. DCC bank మూసేసి ఆడవాళ్ళకి సవాల్ లోన్ లేకుండా చేసేసినారు అంటే ఎవరిని మాట్లాడేమంటున్నావు?
ರೈಲ್ವೇದು ಯಾಕಪ್ಪ ಸ್ಟಾಪ್ ಆಯಿತು ಅಂದರೆ, ಅಣ್ಣ ಒಂದೇ ಒಂದು ನಿಮಿಷ, ರೈಲ್ವೇದು ಯಾಕಪ್ಪ ಸ್ಟಾಪ್ ಆಯಿತು ಅಂದರೆ ಕೆಲವ್ರಿಗೆಲ್ಲ ನಿಮ್ಗೆ ಗೊತ್ತಿರ್ಬೋದು ಮಾಹಿತಿ.
అది ఏం బుద్ధి లేకుండా మాట్లాడుతున్నా.
ರೈಲ್ವೇದು ಯಾಕಪ್ಪ ಅಂದರೆ ರೈಲ್ವೇದೆಲ್ಲ ಶಂಕುಸ್ಥಾಪನೆ ಆಯಿತು, ಸಿದ್ದರಾಮಯ್ಯನವರು ಬಂದಿದ್ದರು, ಎಲ್ಲ ಮಾಡ್ಕೊಂಡು ಫಸ್ಟ್ ನೋಟಿಫಿಕೇಷನಲ್ಲಿ 600 ಎಕರೆ ಜಾರಿ ಮಾಡ್ತಾರೆ ಇವರು. ಸರ್ಕಾರದ ಗೋಮಾಳ ಇದೆ, 600 ಎಕರೆ ಅಂತ ತೋರಿಸ್ತಾರೆ. 600 ಎಕರೆಗೆ ನೋಟಿಫಿಕೇಶನ್ ಮಾಡ್ತಾರೆ ರೈಲ್ವೆ ಕಡೆಯಿಂದ, ಆಯ್ತಾ? ಅದೇ ನಮ್ಮ ಮಾನ್ಯ ರಮೇಶ್ ಕುಮಾರ್ ಅವರು ಇದೇ KH ಮುನಿಯಪ್ಪನವ್ರಿಗೆ ಪಕ್ಕದಲ್ಲಿ ಕೂತ್ಕೊಂಡು ಏನು ಹೇಳ್ತಾರೆ ಅಂದರೆ, ರೈತರಿಗೆ 30 ಲಕ್ಷ ಕೊಡಬೇಕು ಒಂದು ಎಕರೆಗೆ ಅಂತ ಹೇಳ್ತಾರೆ. ಆಗಲೇ ಅಂದರೆ ಈಗ 1 ಕೋಟಿ ಲೆಕ್ಕ. ಆಗಲೇ KH ಮುನಿಯಪ್ಪನವ್ರನ್ನ ಕುಳಿಸ್ಕೊಂಡು ರಮೇಶ್ ಕುಮಾರ್ ಮುಖಾಮುಖಿ ಮಾತಾಡ್ತಾರೆ. ರೈತರ ಪರ ನಾನಿದ್ದೀನಪ್ಪ, ರೈತರಿಗೆ ಜಮೀನು ಕಳ್ಕೊತಾ ಇದ್ದಾರೆ, ಅವ್ರು ಖುಷಿ ಪಡಿಸ್ಬೇಕು, ಇದ್ರ ಬಗ್ಗೆ ಇವತ್ತೇನಾದರೂ ನಾವು ಕಮ್ಮಿ ಅವ್ರಿಗೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ರೆ ಅವರು ನಮಗೆ ಮತ್ತೆ ತಿರುಗಿ ಬೀಳ್ತಾರೆ ಅಂತ ನಮ್ಮ ರಮೇಶ್ ಕುಮಾರ್ ಅವ್ರು ಹೇಳ್ತಾರೆ. ಆಗ KH ಮುನಿಯಪ್ಪನವ್ರು ಏನು ಹೇಳ್ತಾರೆ ಅಂದರೆ, ಅಷ್ಟು ಕೊಡೋಕ್ಕಾಗೋದಿಲ್ಲ ನಾವು, ನೀವು ಇಂಡಸ್ಟ್ರಿಯಲ್ ನರಸಾಪುರ ಹತ್ರ 30 ಲಕ್ಷ ಕೊಡ್ತಾ ಇದ್ದಾರಂತ, ನಾವು ಇಲ್ಲಿ ರೈತರ ಜಮೀನು ಕೊಡೋಕ್ಕಾಗೋದಿಲ್ಲ ಅಷ್ಟು ಅಂತ KH ಮುನಿಯಪ್ಪನವ್ರು ಹೇಳ್ತಾರೆ. ಇದು ಭೂಮಾಫಿ ದಂಧೆ ಏನು ಮಾಡ್ತಾರೆ ಗೊತ್ತಾ? ಇದ್ರ ಮಧ್ಯದಲ್ಲಿ ಮಧ್ಯವರ್ತಿಗಳು ಈಗ ಮಾತಾಡಿದ್ರಲ್ಲ, ಶನಿವಾರ ಮಾತಾಡಿದಾರಲ್ಲ, ಅವ್ರ ಮಧ್ಯವರ್ತಿಗಳು ಒಂದು AC ಅಂದರೆ ಗೊತ್ತಲ್ಲ, AC DC ಅಂತ, ಅವರು ಸಮ್ಮುಖದಲ್ಲಿ ಅದೇ ಜಮೀನು ನೋಟಿಫಿಕೇಶನ್ನ ಎರಡನೇ ಹಂತದಲ್ಲಿ 300 ಎಕರೆಗೆ ತರ್ತಾರೆ. ಇನ್ನು 300 ಎಕರೆನ ಕಬಳಿಸ್ತಾರೆ ಇವರು. ಹೆಂಗ್ ಕಬಳಿಸ್ತಾರೆ? ನಿನ್ನ ಹೆಸರಲ್ಲಿ ನನ್ನ ಹೆಸರಲ್ಲಿ ಎಲ್ಲ ರೈತರ ಹೆಸರಲ್ಲಿ ಕೋರ್ಟ್ಗೆ ಹಾಕ್ತಾರೆ. ಅದನ್ನ ಕೋರ್ಟ್ಗೆ ಹಾಕೊಂಡು ಅದನ್ನ ಎರಡನೇ ನೋಟಿಫಿಕೇಶನ್ಗೆ 300 ಎಕರೆ ಬಂದ್ಬಿಡ್ತು. ಆಗ ರೈಲ್ವೆ ಏನಾಗುತ್ತೆ, ಫಸ್ಟು 600 ಎಕರೆ ತೋರಿಸ್ತಾರೆ, ಎರಡನೇದ್ರಲ್ಲಿ 300 ಎಕರೆ ತೋರಿಸ್ತಾರೆ. ಆಗ 600 ಕಟ್ಟೋದಾ ಅವ್ರ ದುಡ್ಡು, ಇಲ್ಲ ಮಿಕ್ಕಿದವ್ರು ರೈತರು ಕಟ್ಟೋದಾ ದುಡ್ಡು, ಇಲ್ಲ 300 ಎಕರೆ ಕಟ್ಟೋದ ದುಡ್ಡು? ಇದರಿಂದ ತೊಂದರೆ ಆಗಿ ರೈಲ್ವೆ ಹೋಗಿದೆ ಅಷ್ಟೇ. ಇದು ಒಳಗೊಳಗೆ ಏನೇನು ಬೇಕೋ ಎಲ್ಲ ನಡೀತು. ಭೂಮಾಫಿಗಳಂದ್ರೆ ಇವರೇ ಮೊನ್ನೆ ಶನಿವಾರ ಮಾತಾಡಿದಾರಲ್ಲ, ಇವರೇ ಏಸಿನ ಮಾತಾಡಿಕೊಂಡು ರೈತರನ್ನ ಮಾತಾಡಿಕೊಂಡು ಆ ಜಮೀನ್ ಮೇಲೆ, ಆ ಯಾವ ಸರ್ಕಾರಿ ಜಮೀನ್ ಮೇಲೆ ನಾನು ಮಂಜೂರಾಗಿದೆ ಇನ್ನೊಂದಾಗಿದೆ ಅಂತ ಅದರ ಮೇಲೆ ಕೇಸುಗಳು ಹಾಸ್ಕೊಂಡು ಅದನ್ನು ರದ್ದು ಮಾಡಿಸ್ತಾರೆ.
ಇದರಿಂದ ತೊಂದರೆ ಆಗಿದೆ. ನಮ್ಮ ರೈತರ ಪರ ಇವಾಗ ಹೇಳ್ತಾ ಇದ್ದೀನಿ, ಯಾರಾದರೂ ರೈತರು ಇರೋದ ಇದ್ರೆ ಅವ್ರಿಗೆ ನಾನು ಹೇಳ್ತಾ ಇರೋದು. ರೈತರಿಂದ ಇವತ್ತು ಅನ್ನದಾತ ಅಂತ ಕರೀತಾರೆ. ರೈತರು ಹೋದ್ಮೇಲೆ ಯಾರು ಸಾಫ್ಟ್ವೇರ್ ಇನ್ನೊಂದು ಯಾವುದು ತಿನ್ನೋಕ್ಕಾಗೋದಿಲ್ಲ ಇವತ್ತು, ಆಯ್ತಾ? ರೈತರು ಏನನ್ನು ದುಡ್ದಿದ್ದೇ ತಿನ್ನೋಕ್ಕಾಗೋದು. ಅದು ಬಿಟ್ಟು ನಾನು ಹೇಳ್ತಾ ಇದ್ದೀನಿ, ಮೊನ್ನೆ ಶನಿವಾರ ಮಾತಾಡಿದ ದೊಡ್ಡ ಮನುಷ್ಯನಿಗೆ ಹೇಳ್ತಾ ಇದ್ದೀನಿ ನಾನು, ಇದುವರೆಗೂ ನಮ್ಮ ಏನೇನೋ ಸ್ಟೇಟ್ಮೆಂಟ್ ಕಟ್ಕೊಂಡು ಏನೇನೋ ಮಾತಾಡ್ಕೊಂಡು ಹೋಗಿದ್ದೀರಾ, ಆದ್ರೇನು ಒಂದು ದೊಡ್ಡ ಮನುಷ್ಯ ತಿಳ್ಕೊಂತಾನೆ ಅಂತ ನಾವು ಇದುವರೆಗೂ ಸಹಿಸ್ಕೊಂಡಿದ್ದೀವಿ. ಇನ್ಮೇಲೆ ನಮ್ಮ ಜಮೀನಿಗೆ ನಮ್ಮ ಮನೆಗಳಿಗೆ ನೀವೇನ ಬಂದರೆ ನಿಮಗೆ ಮಖಭಂಗ ಆಗುತ್ತೆ, ಬೇರೇನೋ ಆಗುತ್ತೆ ನಿಮಗೆ. ಇದಂತೂ ನಾವು ನಿನ್ನ ಮುಂದೆನೇ ಹೇಳ್ತೀನಿ, ನಿನ್ನ ಪೇಪರ್ ಮುಖಾಂತರ ಅಲ್ಲ, ನಿನ್ನ ಮುಂದೆನೇ ಹೇಳ್ತೀನಿ. ನಿನ್ನ ಮೇಲೆ ನಮ್ಮ ಊರಿಗೇನಾದರೂ ಯಾವುದಾದ್ರೂ ವಿಷಯಗಳು ಮಾತಾಡ್ಬೇಕಂದ್ರೆ ನೀನು ಸ್ಪಷ್ಟವಾಗಿ 100ಕ್ಕೆ 100 ತಿಳ್ಕೊಂಡು ಮಾತಾಡಬೇಕು. ಯಾವ ವಿಷಯನಾಗ ಆಗ್ಬೋದು, ನೀನು ಅರ್ಧಪರ್ಧ ತಿಳ್ಕೊಂಡು ನೀನೇನ ಮಾತಾಡಿದ್ರೆ ನೆಕ್ಸ್ಟ್ ಟೈಮಲ್ಲಿ ನಿನಗೆ ಬೇರೆ ಥರ ಇರುತ್ತೆ. ಇದಂತೂ ನಾನು ಹೇಳಕ್ ಬಯಸ್ತೀನಿ. ಮೊನ್ನೆ ಶನಿವಾರ ಯಾರು ಮಾತಾಡಿದಾರೋ ಅವ್ರಿಗೆ ರೈತರ ಪರ ಇರೋದ.
ಅವ್ರಿಗೆ.